Kaveri ವಿವಾದದ ಬಗ್ಗೆ ಕೊನೆಗೂ ಎಚ್ಚೆತ್ತ ಕೇಂದ್ರ ಸರ್ಕಾರ. ಮಂಡ್ಯದ KRS ಜಲಾಶಯಕ್ಕೆ ಕೇಂದ್ರ ನಿಯೋಗ ಭೇಟಿ ನೀಡಿದೆ. ಕೇಂದ್ರ ಜಲ ಸಂಪನ್ಮೂಲ ಸಂಸದೀಯ ಸ್ಥಾಯಿ ಸಮಿತಿ ತಂಡ ಭೇಟಿ ಕೊಟ್ಟಿದೆ. ಕೇಂದ್ರ ತಂಡವನ್ನ ಸ್ವಾಗತಿಸಿದ್ದಾರೆ ಜೆಡಿಎಸ್ನ ನಾಯಕರು, ಅಧಿಕಾರಿಗಳು. ಕೇಂದ್ರ ತಂಡಕ್ಕೆ ವಿಶೇಷ ಮನವಿ ಸಲ್ಲಿಸಿದ ಪುಟ್ಟರಾಜು ನೇತೃತ್ವದ ನಿಯೋಗ ಕಾವೇರಿ ಅಚ್ಚುಕಟ್ಟು ವ್ಯಾಪ್ತಿಯ ಡ್ಯಾಂಗಳ ಸ್ಥಿತಿಗತಿ, ರೈತರ ಸಮಸ್ಯೆ, ಜಲಾಶಯ ಮತ್ತು ಬೃಂದಾವನ ಗಾರ್ಡನ್ ಅಭಿವೃದ್ಧಿಗೆ ಅನುದಾನಕ್ಕೆ ಮನವಿಯನ್ನ ಮಾಡಲಾಗಿದೆ. KRS ಜಲಾಶಯದ ಪರಿಸ್ಥಿತಿಯನ್ನ ವೀಕ್ಷಿಸಿದೆ ಕೇಂದ್ರ ತಂಡ. ವಿವಾದದ ಬಗ್ಗೆ ಕೊನೆಗೂ ಕೂಡ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಂಗೆ ಕಾಣಿಸ್ತಾ ಇದೆ. ಮಂಡ್ಯದ KRS ಜಲಾಶಯಕ್ಕೆ ಕೇಂದ್ರ ನಿಯೋಗ ಭೇಟಿಯನ್ನ ನೀಡಿದೆ. ಕೇಂದ್ರ ಜಲ ಸಂಪನ್ಮೂಲಗಳ ಸಂಸದೀಯ ಸ್ಥಾಯಿ ಸಮಿತಿ ತಂಡ ಭೇಟಿಯನ್ನ ಕೊಟ್ಟಿರುವಂಥದ್ದು. ಕೇಂದ್ರ ತಂಡವನ್ನ ಜೆಡಿಎಸ್ನ ನಾಯಕರುಗಳು, ಅಧಿಕಾರಿಗಳು ಸ್ವಾಗತ ಮಾಡಿಕೊಂಡಿದ್ದಾರೆ. ಕೇಂದ್ರ ತಂಡಕ್ಕೆ ವಿಶೇಷ ಮನವಿಯನ್ನ ಕೂಡ ಇಲ್ಲಿ ಸಲ್ಲಿಸಲಾಗಿದೆ. ಪುಟ್ಟರಾಜು ಅವರ ನೇತೃತ್ವದ ನಿಯೋಗ ಕಾವೇರಿ ಅಚ್ಚುಕಟ್ಟು ವ್ಯಾಪ್ತಿಯ ಡ್ಯಾಂಗಳ ಸ್ಥಿತಿಗತಿ ಏನಿದೆ, ರೈತರ ಸಮಸ್ಯೆ ಏನೇ ಏನಿದೆ, ಬರಗಾಲದ ಪರಿಸ್ಥಿತಿ ಇದೆ, ಇಂಥ ಸಂದರ್ಭದಲ್ಲೂ ಕೂಡ ನೀರ್ ಬಿಡಿ ನೀರ್ ಬಿಡಿ ಅಂತ ಕೇಳಿದ್ದು, ಈಗ ನಮ್ಮ ರೈತರು ಏನ್ ಕಷ್ಟ ಅನುಭವಿಸ್ತಾ ಇದ್ದಾರೆ, ಎಷ್ಟು ಮಟ್ಟದ ನೀರಿದೆ, ಡ್ಯಾಂಗಳ ಸ್ಥಿತಿಗತಿ ಏನಿದೆ, ಇದೆಲ್ಲದರ ಬಗ್ಗೆ ವಿವರಿಸಲಾಗಿದೆ. ಜಲಾಶಯ ಮತ್ತು ಬೃಂದಾವನ ಗಾರ್ಡನ್ ಅಭಿವೃದ್ಧಿಗೂ ಕೂಡ ಈ ಸಂದರ್ಭದಲ್ಲಿ ಅನುದಾನಕ್ಕೆ ಮನವಿಯನ್ನ ಮಾಡಲಾಗಿದೆ. KRS ಜಲಾಶಯದ ಪರಿಸ್ಥಿತಿಯನ್ನ ಕೇಂದ್ರ ತಂಡ ವೀಕ್ಷಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಫೈನಲಿ ಕೇಂದ್ರದಿಂದ ಒಂದು ತಂಡ ಆಗಮಿಸಿದೆ, KRSಗೆ ಭೇಟಿಯನ್ನ ಕೊಟ್ಟಿದೆ. ಸೊ ಈ ಸಂದರ್ಭದಲ್ಲಿ ಅಲ್ಲಿನ ವಾಸ್ತವ ಸ್ಥಿತಿಗತಿ ಬಗ್ಗೆ ಯಾವ ರೀತಿಯಾಗಿ ವಿವರಿಸಲಾಯಿತು, ಏನ್ ಪ್ರತಿಕ್ರಿಯೆ ಕೊಟ್ಟರು?
ಹೌದು ನಿತಿ, ಏನು ಕಾವೇರಿ ವಿವಾದ ಸಾಕಷ್ಟು ಒಂದು ಆ, ಸುದ್ದಿಯನ್ನ ಮಾಡಿತ್ತು. ಇನ್ನೂ ಕೂಡ ಮಂಡ್ಯದಲ್ಲಿ ಪ್ರತಿಭಟನೆ ನಿರಂತರವಾಗಿ ನಡೀತಿರ್ತಕ್ಕಂಥದ್ದು. ಅಂದ್ರೆ ಏನು ಪ್ರಾಧಿಕಾರ ಇರ್ಬೋದು, ಮತ್ತೆ ಆ ಪ್ರಾಧಿಕಾರ ನಿರಂತರವಾಗಿ ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡ್ತಿರೋದ್ರ ವಿರುದ್ಧವಾಗಿ ಮಂಡ್ಯದಲ್ಲಿ ರೈತ ಹಿತರಕ್ಷಣಾ ಸಮಿತಿ ನಿರಂತರ ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಇದ್ರ ನಡುವೆನೆ ಏನು ಸಾಕಷ್ಟು ಕೂಗು ಕೂಡ ಕೇಳಿ ಬಂದಿತ್ತು. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶವನ್ನ ಮಾಡಬೇಕು, ಈ ಒಂದು ಕಾವೇರಿ ಸಮಸ್ಯೆಯನ್ನ ಇತ್ಯರ್ಥಪಡಿಸಬೇಕು ಅನ್ನೋ ಕೂಗು ಕೂಡ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾವೇರಿ ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶನ ಮಾಡಿರ್ತಕ್ಕಂಥದ್ದು. ಕೇಂದ್ರದ ಹ್ಮ್ ಜಲ ಸಂಪನ್ಮೂಲಗಳ ಸಂಸದೀಯ ಸ್ಥಾಯಿ ಸಮಿತಿ ತಂಡ ಏನಿದೆ, ಆ ಸಂಸದರ ನೇತೃತ್ವದ ಒಂದು ತಂಡ KRSಗೆ ಭೇಟಿಯನ್ನ ನೀಡಿರತಕ್ಕಂಥದ್ದು. ಅದರಲ್ಲೂ ಕೂಡ ಏನು ಪ್ರಮುಖವಾಗಿ ಗುಜರಾತ್ನ ಸಂಸದರಾಗಿರ್ತಕ್ಕಂಥ ಪರ್ಬಾತ್ ಬಾಯಿ ಸವಬಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ಸುಮಾರು ಹದಿನಾಲ್ಕು ಜನ ಸಂಸದರ, ವಿವಿಧ ರಾಜ್ಯಗಳ ಸಂಸದರ ನಿಯೋಗ KRSಗೆ ಭೇಟಿಯನ್ನ ನೀಡಿರತಕ್ಕಂಥದ್ದು. ಮೊದಲು KRSಗೆ ಭೇಟಿ ನೀಡಿ ಆ ನಂತರದಲ್ಲಿ ತಮಿಳುನಾಡಿನ ಮೆಟ್ಟೂರು ಡ್ಯಾಮ್ಗೂ ಕೂಡ ಭೇಟಿಯನ್ನು ನೀಡಿ ಅಲ್ಲಿನ ವಾಸ್ತವ ಸ್ಥಿತಿಯನ್ನು ಕೂಡ ಅರ್ಥಕೊಳ್ತಕ್ಕಂಥದ್ದು. ಈ ಒಂದು ತಂಡಕ್ಕೆ ಆ ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಎಸ್ ಪುಟ್ಟರಾಜು ಅವರು ಕೂಡ ಹ್ಮ್ ಸ್ವಾಗತವನ್ನು ಕೋರಿ ವಿಶೇಷ ಮನವಿಯನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಅಂದ್ರೆ ಕಾವೇರಿ ಸಮಸ್ಯೆ ಯಾವ ರೀತಿ ಇದೆ, ಇಲ್ಲಿನ ಕಾವೇರಿ ಅಚ್ಚುಕಟ್ಟು ವ್ಯಾಪ್ತಿಯ ಡ್ಯಾಮ್ಗಳ ಸ್ಥಿತಿಗತಿ ಬಗ್ಗೆ ಕೂಡ ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಈ ಭಾಗದ ರೈತರ ಸಮಸ್ಯೆ ಹೇಗಿದೆ, ಮತ್ತೆ ಡ್ಯಾಮ್ ಮತ್ತು ಬೃಂದಾವನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರದಿಂದ ಯಾವ ರೀತಿಯ ನೆರವು ಬೇಕಾಗತ್ತೆ, ಅದನ್ನ ಅಗ ಅಗತ್ಯ ನೆರವನ್ನ ಕೊಡ್ಸ್ಕೊಡಿ ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತೊಂದೆಡೆ ಇಲ್ಲಿನ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಇಲ್ಲಿನ ವಾಸ್ತವ ಸ್ಥಿತಿಯನ್ನ ಆ ಏನು ಕೇಂದ್ರದಿಂದ ಬಂದಿರತಕ್ಕಂಥ ನಿಯೋಗಕ್ಕೆ ಮನವರಿಕೆಯನ್ನ ಮಾಡಿಕೊಟ್ಟು ಇಲ್ಲಿನ ಪರಿಸ್ಥಿತಿಯನ್ನು ಕೂಡ ಅವರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನು ಡ್ಯಾಮ್ ನಲ್ಲಿ ಏನು ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನಡೀತಿದೆ, ಅದ್ರ ಬಗ್ಗೆನೂ ಕೂಡ ಆ ಈ ಒಂದು ನಿಯೋಗಕ್ಕೆ ಮಾಹಿತಿಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಕೇವಲ ಸಂಸದರಷ್ಟೇ ಅಲ್ಲ, ಅಲ್ಲಿ ಜಲಸಂಪನ್ಮೂಲ ಜಲಶಕ್ತಿ ಕೇಂದ್ರದ ಅಧಿಕಾರಿಗಳ ತಂಡವೂ ಕೂಡ ಈ ಒಂದು ನಿಯೋಗದಲ್ಲಿ ಪಾಲ್ಗೊಂಡಿದ್ದು ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿನ ವಾಸ್ತವ ಸ್ಥಿತಿನ ಹೊರತು ಅದು ಏನು ಆ ಕೋರ್ಟ್ಗಾಗಿರ್ಬೋದು ಅಥವಾ ಏನು ಪ್ರಾಧಿಕಾರಗಳಿದಾವೆ ಅದಕ್ಕೆ ಮನವರಿಕೆಯನ್ನ ಮಾಡಿಕೊಡುತ್ತಾ ಈ ಒಂದು ಆ ನಿಯೋಗ. ಜೊತೆಗೆ ಕೇಂದ್ರ ಸರ್ಕಾರ ಈ ಒಂದು ವಿಚಾರದಲ್ಲಿ ಮಧ್ಯಪ್ರವೇಶ ನೋಡಿ ಕಾವೇರಿ ವಿವಾದಕ್ಕೆ ಒಂದು ಇತ್ಯರ್ಥವನ್ನ ಹಾಡುತ್ತಾ, ತಾರ್ಕಿಕ ಅಂತ್ಯವನ್ನ ಹಾಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ನೀತಿ.
ಓಕೆ, ಧನ್ಯವಾದ ಶಶಿಕುಮಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ದೀಪ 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 ಗುರು ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಹಿಂದೆ ಸರ್, ಹಿಂದೆ ಪ್ಲೀಸ್ ಸರ್.
Overall capacity fifty T M C. Now we got only one nine, nineteen T M C. Permanent remedy is Mekedatu reservoir. That is in our border. To release the water to Tamil Nadu. That is permanent remedy, Mekedatu new reservoir.
Deepu.